ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತಭಾಗಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾವಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋ ಸರ್ವದಾ ಮದ್ವಾಕ್ಯಸರಣಿ ಭೂಯಾತ್. ಶ್ರೀಮದಾಚಾರ್ಯ ಭಾವಗಾ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ಮಹಾಜ್ಞಾನಿಗಳಾಗಿರುವಂತಹ ವಿಜಯೇಂದ್ರ ಸ್ವಾಮಿಗಳು ರಚನೆ ಮಾಡಿಕೊಟ್ಟಿರುವಂತಹ ಎಲ್ಲ ಪಾಪಗಳನ್ನು ಪರಿಹಾರ ಮಾಡುವಂತಹ ಸ್ತೋತ್ರ. ಅದರಲ್ಲಿ ಇವತ್ತು ಮುಂದಿನ ಶ್ಲೋಕವನ್ನು ನೋಡೋಣ. ಅತುಲಂ ವರ ವೈಷ್ಣವಂ ಸುಜನ್ಮ ಅಚ್ಯುತ ದತ್ತಂ ಕೃಪಯಾ ತ್ವಯಾಪ್ಯವಾಪ್ಯ ಕ್ಷಣಜೀವ್ಯಪಿ ಕಲ್ಪಗತ್ವ ಬುದ್ಧ್ಯ ಪಶುಚಂಡಾಲವದೇವ ಸಂಚರಾಮಿ. ವಿಜೇಂದ್ರ ಸ್ವಾಮಿಗಳು ಬಹಳ ಸುಂದರವಾಗಿ ತಿಳಿಸ್ತಾರೆ, ಭಗವಂತ ನೀನು ಕೊಟ್ಟಿರುವಂತಹ ಈ ಶರೀರ ಇದೆ ಅಲ್ಲ, ಅದರಲ್ಲೂ ಮಾನವ ಶರೀರ, ಅದರಲ್ಲೂ ವಿಶೇಷವಾಗಿ ವೈಷ್ಣವ ಶರೀರ ಬಹಳ ದುರ್ಲಭವಾಗಿ ದೊರೆಯುವಂಥದ್ದು, ಅಲ್ಪವಾದ ಆಯುಷ್ಯವನ್ನ ಕೂಡಿರುವಂಥದ್ದು. ಆದರೆ ಅದ್ಯಾವುದನ್ನು ನಾನು ಗಮನಿಸ್ತಾನೆ ಇಲ್ಲ. ಮತ್ ನಾನೇನಾಗಿದ್ದೀನಿ ಅಂತ ಕೇಳಿದ್ರೆ ಪಶು ಅಂದ್ರೆ ಪ್ರಾಣಿಗಳ ಹಾಗೆ ಸಂಚಾರ ಮಾಡ್ತಾ ಇದ್ದೇನೆ. ಈ ಜೀವನದ, ಈ ಶರೀರದ ಬೆಲೆಯೇ ನನಗೆ ಗೊತ್ತಿಲ್ಲ. ಗೋಪಾಲದಾಸರು ಹೇಳ್ತಾರೆ ಒಂದ್ ಕಡೆ, ಏಸು ಜನುಮದ ಸುಕೃತದ ಫಲವೋ ತಾನು ಜನಿಸಲಾಗಿ. ಬಹಳ ಜನ್ಮ ಜನ್ಮಾಂತರದ ಒಂದು ಸಾಧನೆಯಿಂದ ಬಂದಿರುವಂಥದ್ದು ಈ ಶರೀರ. ಗೋಪಾಲದಾಸ್ ಹೇಳ್ತಾರೆ, ಏಸು ಜನುಮದ ಸುಕೃತದ ಫಲವೋ ತಾನು ಜನಿಸಲಾಗಿ. ಪ್ರಾಣಿ ಪಕ್ಷಿ ಆಗ್ಬೋದಲ್ಲ, ಆದ್ರೆ ಭೂಸುರ ದೇಹದ ಜನುಮವು ಎನಗೆ ಸಂಭವಿಸಿದೆಯಾಗಿ ಮೋದ ತೀರ್ಥ ಮತ ಚಿಹ್ನಿತನಾಗದೆ ದೋಷಕ್ಕೆ ಒಳಗಾಗಿ ಲೇಷ ಸಾಧನವ ಕಾಣದೆ ದುಸ್ಸಹ ವಾಸದಿಂದಲೇ ದಿನ ದಿನ ಕಳೆದೆ ಹಂಗೆ ಮಾಡಲಯ್ಯ ಕೃಷ್ಣ ಹೋಗುತ್ತಿದೆ ಆಯುಷ್ಯ.
ಭಗವಂತ, ನನ್ನ ಆಯುಷ್ಯ ಅಲ್ಪವಾದ ಆಯುಷ್ಯ, ಅಷ್ಟು ಗೊತ್ತಿದ್ರು ನಾನು ಪಶುವಿನಂತೆ ಸಂಚಾರ ಮಾಡ್ತಾ ಇದ್ದೀನಿ, ಈ ಶರೀರದ ಬೆಲೆ ನನಗೆ ಗೊತ್ತಾಗಿಲ್ಲ. ನಮ್ಮ ಸಲುವಾಗಿ ವಿಜೇಂದ್ರ ಸ್ವಾಮಿಗಳು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಭಗವಂತನಲ್ಲಿ. ನ ತದಸ್ತಿ ಶರೀರಿಣಾಂ ಶತಾಬ್ಧಿಯ ಅಂದ್ರೆ ಭಗವಂತ ನಮಗ್ ಕೊಟ್ಟಿರುವಂತಹ ಆಯುಷ್ಯದ ಮಹಿಮೆಯನ್ನು ತಿಳಿಸ್ತಾರೆ. ನ ತದಸ್ತಿ, ಇಂತಹ ಅತ್ಯದ್ಭುತವಾದ ಸ್ತೋತ್ರ ಹೇಗಿದೆ ನೋಡಿ, ಎಷ್ಟೆಲ್ಲ ಹೇಳ್ತಾರೆ. ಶತಾಬ್ಧಾಯುಷಿ, 100 ವರ್ಷದ ಆಯುಷ್ಯ ನಮಗೆಲ್ಲ ಕೊಟ್ಟಿದ್ದಾನೆ ಭಗವಂತ. ಆ 100 ವರ್ಷದಲ್ಲಿ ನಾವೇನ್ ಮಾಡ್ತಾ ಇದ್ದೀವಿ? ಶಾಸ್ತ್ರ ಪ್ರತಿತೇಪಿ ಕಿಂಚಿದೇವ. ಈ 100 ವರ್ಷದ ಒಂದು ಅವಧಿಯಲ್ಲಿ ಒಂದ್ ದಿವಸನೂ ನಾನು ಯಾವತ್ತೂ ಶಾಸ್ತ್ರದಲ್ಲಿ ಗಮನವನ್ನ ಕೊಡ್ಲೇ ಇಲ್ಲ, ಶಾಸ್ತ್ರವನ್ನ ಓದಲೇ ಇಲ್ಲ, ಶಾಸ್ತ್ರದ ಕಡೆ ಗಮನನೇ ಹರಿಸ್ಲಿಲ್ಲ. ಮತ್ ನಾನೇನ್ ಮಾಡಿದ್ದೀನಿ ಅಂತ ಕೇಳ್ತೀಯಲ್ಲ, ಹೇಳ್ತೀನಿ ಕೇಳು. ಭಗವಾನ್ ಖಲು ಸುಪ್ತಿ ರಾತ್ರಿ ಕಾಲೋ ಜಲಹೋಮ ಮತಾಮುಪೈತಿ ನಾಲಂ. 50 ವರ್ಷ ನಾನು ನಿದ್ದೆಯಲ್ಲಿ ಕಳೆದು ಬಿಟ್ಟಿದ್ದೇನೆ. ನಿದ್ದೆ ಅನ್ನುವಂಥ ನೀರಿನಲ್ಲಿ ಹೋಮ ಮಾಡಿದಂತಾಗಿದೆ. 100 ವರ್ಷದ ಆಯುಷ್ಯ. ಬಹಳ ಹೇಳ್ಕೊಂತಿರ್ತಾರೆ ಕೆಲವರಂತೂ, ನಾನ್ 100 ವರ್ಷ ಬದುಕ್ತೇನ್ರಿ, ನಾನು ಬಹಳ ಗಟ್ಟಿ ಇದ್ದೀನಿ ಅಂತಂತಾರೆ. ಬರೇ ಗಟ್ಟಿದ್ರೆ ಏನ್ ಪ್ರಯೋಜನ, ಸಾಧನೆ ಇಲ್ಲ ಅಂದ್ರೆ ಏನು ಪ್ರಯೋಜನ ಇಲ್ಲ ಅಂತಾರೆ. ಸಾಧಕರ ಒಂದು ಲಕ್ಷಣಗಳನ್ನು ತಿಳಿಸ್ತಾ ಇದ್ದಾರೆ. 100 ವರ್ಷ ಭಗವಂತ ನೀ ಕೊಟ್ಟಿದ್ದೀಯಾ, ಆ 100 ವರ್ಷದಲ್ಲಿ 50 ವರ್ಷ ನಿದ್ದೆಯಲ್ಲಿ, ರಾತ್ರಿಯಲ್ಲಿ ನಿದ್ದೆ ಅನ್ನುವಂಥದ್ರಲ್ಲಿ ಆ ಹೋಮ ಮಾಡಿಬಿಟ್ಟಿದ್ದೆ, ನೀರಿನಲ್ಲಿ ಎಲ್ಲ ಹೋಗ್ಬಿಟ್ಟಿದೆ. ಇನ್ನು 50 ವರ್ಷ ಹೋಯ್ತು. ಮುಂದೆ ಹೇಳ್ತಾರೆ ವಿಜೇಂದ್ರ ಸ್ವಾಮಿಗಳು, ಇನ್ನು 50 ವರ್ಷ ಇದೆ, ಹೋಗ್ಲಪ್ಪ 50 ವರ್ಷದಲ್ಲಾರ ಉದ್ಧಾರ ಆಗ್ತಾನ ಇವನು? ಇಲ್ಲ, ಅದನ್ನು ಮಾಡ್ಲಿಲ್ಲ. ಏನ್ ಮಾಡ್ದೆ? ದ್ವಿದಶಾಬ್ದ ಯುಗಂ ದಿವಾಪಿ ಪೂರ್ವೋತ್ತರಮೀಶಸ್ತವಿರತ್ವ ಶೈಶವಾಭ್ಯಾಂ ಸಮಯಂ ಪ್ರಣಯಾಮಿ ಸರ್ವರೋಗೈರ್ ಬಹುಲೀಲಾಭಿರಪಿ ಪ್ರಮೂಢ ಬುದ್ಧೈ. 50 ವರ್ಷಗಳ ವಿಭಾಗ ತಿಳಿಸಿದ್ರು, ಇನ್ನು 50 ವರ್ಷದ ವಿಭಾಗವನ್ನು ತಿಳಿಸ್ತಾರೆ. ದ್ವಿದಶ ಅಂದ್ರೆ 20 ವರ್ಷ. 20 ವರ್ಷ ಬಾಲ್ಯದಲ್ಲಿ ಕಳೆದಿದ್ದೇನೆ, ಏನು ನಂಗೆ ಗೊತ್ತಿಲ್ಲ, ಆಟ ಆಡದೆ ಊಟ ಮಾಡದೆ, ಆಟ ಆಡದೆ ಊಟ ಮಾಡದೆ, ಇದೇ ನಂದು ಕೆಲಸ, ಏನು ಮಾಡ್ಲೇ ಇಲ್ಲ, 20 ವರ್ಷ ಕಳೆದು ಬಿಟ್ಟೆ. ಇನ್ನು ದಿವಾಪಿ ಪೂರ್ವೋತ್ತರ ಮೀಶ, ಅದಾದ ಮೇಲೆ ಇನ್ನಿಪ್ಪತ್ತು ವರ್ಷ ವಾರ್ಧಕ್ಯದಲ್ಲಿ ಕಳೆದೆ. ದೇಹ ಜರ್ಜರಿತವಾಗಿರುವಂಥದ್ದು, ಕಣ್ಣು ಸರಿಯಾಗಿ ಕಾಣಿಸೋದಿಲ್ಲ, ಕಿವಿ ಸರಿಯಾಗಿ ಕೇಳಿಸೋದಿಲ್ಲ, ಮಾತು ಸರಿಯಾಗಿ ಆಡ್ಲಿಕ್ಕೆ ಬರೋದಿಲ್ಲ, ಕೈ ಎತ್ಲಿಕ್ ಬರಲ್ಲ, ಕೆಳ ಕೂಡ್ಲಿಕ್ ಬರಲ್ಲ.
40 ವರ್ಷಕ್ಕೆ ಎಷ್ಟೋ ಜನ ಇವತ್ತು ಕೆಳಗೆ ಕೂಡ್ಲಿಕ್ಕೆ ಬರೋದೇ ಇಲ್ಲ. ಯಾಕೆ ಹಂಗ್ ಬರಲ್ಲ ಅಂತ ಕೇಳಿದ್ರೆ, ಒಬ್ರು ಹಿರಿಯರು ಹೇಳ್ತಿದ್ರು, 25 ವರ್ಷದವರೆಗೂ ಕಡ್ಡಾಯವಾಗಿ ಎಲ್ಲರೂ ನೆಲದ ಮೇಲೆ ಕುತ್ಕೊಳ್ಳೋದನ್ನ ಅಭ್ಯಾಸ ಮಾಡಬೇಕು. ಯಾರು ಹಾಗೆ ಕುತ್ಕೊಳ್ಳೋದಿಲ್ಲೋ ಅವರು ಪರ್ಮನೆಂಟ್ ಆಗಿ ಆ ಕುರ್ಚಿಯ ಮೇಲೆ ಕೊಡೋ ಹಾಗಾಗತ್ತಂತೆ. ಅದಕ್ಕೆ ಶಾಸ್ತ್ರಕಾರರು ಬಹಳ ಸುಂದರವಾಗಿ ತಿಳಿಸಿದ್ದಾರೆ. ವಿಜೇಂದ್ರ ಸ್ವಾಮಿಗಳು ಹೇಳ್ತಾರೆ, 20 ವರ್ಷ ವಾರ್ಧಕ್ಯದಲ್ಲಿ ನಾನು ಕಳೆದಿದ್ದೇನೆ. 20 ವರ್ಷ ಬಾಲ್ಯ, 20 ವರ್ಷ ವಾರ್ಧಕ್ಯ, ಹೋಯ್ತು 40 ವರ್ಷ. ಇನ್ನು ಉಳಿದಿರುವಂಥದ್ದು 10 ವರ್ಷ. ಹೋಗ್ಲಪ್ಪ, 10 ವರ್ಷದಲ್ಲಾದ್ರೂ ಸಾಧನೆ ಮಾಡ್ತಾನ? ಇಲ್ಲ, ಸಾಧನೆ ಇಲ್ಲೇ ಇಲ್ಲ. ಏನ್ ಮಾಡಿದ್ದೀನಿ ನಾನು? ಸಮಯಂ ಪ್ರಳಯಾಮಿ ಸರ್ವರೋಗಯೇ. ನಾನಾ ವಿಧವಾದಂತಹ ರೋಗಗಳು, ಡಾಕ್ಟರ್ ಡಯಾಗ್ನೋಸ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತಂತ ರೋಗಗಳು ಬಂದ್ಬಿಟ್ಟಿದ್ದಾವೆ. ಆ ರೋಗಗಳಲ್ಲಿ, ವ್ಯಸನಗಳಲ್ಲಿ, ವಿಹಾರ ಮಾಡೋದ್ರಲ್ಲಿ ಬಹುಲೀಲಾ, ಅಲ್ಲಿ ಇಲ್ಲಿ ಟ್ರಿಪ್ಪಿಗೆ ಹೋಗುವಂಥದ್ದು, ಅಲ್ಲಿ ಹೋದೆ ಇಲ್ಲಿ ಹೋದೆ ಅಂತ ಓಡಾಡುವಂಥದ್ದು, ವ್ಯರ್ಥವಾಗಿ ಸಮಯವನ್ನ ಕಳೆದಿದ್ದೇನೆ. ಯಾವ ಒಂದು ಧರ್ಮಾಚರಣೆಯನ್ನು ನಾನು ಮಾಡ್ಲಿಲ್ಲ, ನಿನ್ನ ಹತ್ರ ಬರಲಿಲ್ಲ. ಭಗವಂತ ನನ್ನನ್ನು ರಕ್ಷಣೆ ಮಾಡು. 50 ವರ್ಷವನ್ನ ನೀನು ಕೊಟ್ಟಿರುವಂತಹ 100 ವರ್ಷದ ಆಯುಷ್ಯದಲ್ಲಿ 50 ವರ್ಷ ನಿದ್ದೆಯಲ್ಲೇ ಕಳೆದಿದ್ದೇನೆ. 20 ವರ್ಷ ಬಾಲ್ಯ, 20 ವರ್ಷ ವಾರ್ಧಕ್ಯ, 10 ವರ್ಷ ರೋಗಾದಿಗಳಲ್ಲಿ ವಿಹಾರದಲ್ಲಿ ಕಳೆದಿದ್ದೇನೆ. ಜಗನ್ನ ಗೋಪಾಲದಾಸ ಹೇಳ್ತಾರೆ, ಶಶಿಮುಖಿ ಕನಕದ ಆಸೆಗೆ ಬೆರೆತು ವಸುಪತಿ ನಿನ್ನಡಿಯ, ಹಸನಾಗಿ ನಿನ್ನ ನೆನೆಯದೆ ಕೃಪಯ ಗಳಿಸದೆ ಕೆಟ್ಟೇನಯ್ಯ, ನಿಶೆ ಹಗಲು ಸ್ಥಿರವೆಂದು ತನುವನು ಪೋಷಿಸಲಾಜೀಯ, ಉಸುರಿದ ನೆಲವೋ ಸರ್ವಕಾಲ ನಿನ್ನೊಡೆತನ ಎಂಬುವ ಬಗೆಯನು ಅರಿಯದೆ ಹ್ಯಾಂಗೆ ಮಾಡಲಯ್ಯ ಕೃಷ್ಣ, ಹೋಗುತ್ತಿದೆ ಆಯುಷ್ಯ. ಬಹಳ ಸುಂದರವಾಗಿ ನಮಗೆ ವಿಜೇಂದ್ರ ಸ್ವಾಮಿಗಳು ತಿಳಿಸ್ತಾ ಇದ್ದಾರೆ. ಹೀಗೆ 100 ವರ್ಷದ ಒಳ್ಳೆಯ ಆಯುಷ್ಯವನ್ನ ಮೂಢನಾಗಿ ಮೂರ್ಖನಾಗಿ ಹಾಳು ಮಾಡಿಕೊಡ್ತಾ ಇದ್ದೇನೆ. ಒಡೆದ ಮಡಿಕೆಯಲ್ಲಿಟ್ಟಂತಹ ನೀರು ಹೇಗೆ ಸೋರಿ ಹೋಗ್ತಾ ಇರ್ತದೋ ಹಾಗೆ ನಾನು ನನ್ನ ಆಯುಷ್ಯವನ್ನ ವ್ಯರ್ಥವನ್ನಾಗಿ ಮಾಡ್ತಾ ಇದ್ದೇನೆ. ಇನ್ನು ಮುಂದೆ ಹೇಳ್ತಾರೆ, ಪರಿಶೇಷಿತ ಈಶ ಮಧ್ಯಕಾಲಃ ಸುಕೃತೆ ಭಾರತ ಭೂತಲೆ ವರಿಷ್ಠಃ ಯದಿಹಾಪಿ ತದೈ ಸದೈವ ಪಾಪಚಿತ್ತೆ ಮಯಿ ಪಶ್ವಂತ್ಯ ಜಯೋಶ್ಚ ಕೋ ವಿಶೇಷಃ.
ನಮ್ಮ ಭಾರತ ಭೂಮಿ, ಭರತ ವರ್ಷ, ಅದರ ವೈಶಿಷ್ಟ್ಯತೆಯನ್ನ ವಿಜೇಂದ್ರ ಸ್ವಾಮಿಗಳು ತಿಳಿಸ್ತಾ ಇದ್ದಾರೆ. ಎಷ್ಟೋ ಜನ್ಮ ಜನ್ಮಾಂತರದ ಸಾಧನೆಯಿಂದ ಈ ಭರತ ವರ್ಷದಲ್ಲಿ ಕರ್ಮಭೂಮಿ ಅಂತ ಕರೆದಿದ್ದಾರೆ ಶಾಸ್ತ್ರದಲ್ಲಿ. ಕೇವಲ ಭಾರತ ವರ್ಷ ಅಂತ ಕರೆದಿಲ್ಲ, ಭಾರತ ಅಂತ ಅಂದಿಲ್ಲ, ಕರ್ಮಭೂಮಿ ಅಂತ ಕರೆದಿದ್ದಾರೆ. ದೇವಾನು ದೇವತೆಗಳು, ಋಷಿ ಮುನಿಗಳು ಎಲ್ಲರೂ ಅಪೇಕ್ಷೆಯನ್ನ ಪಡ್ತಾರಂತೆ ಈ ಭರತ ಭೂಮಿಯಲ್ಲಿ ನಾವು ಅವತಾರ ಮಾಡಬೇಕು. ಅಷ್ಟು ವಿಶಿಷ್ಟವಾದ ಸ್ಥಾನವನ್ನು ಪಡೆದಿರುವಂಥದ್ದು ಈ ಭರತ ಭೂಮಿ. ಆದ್ರೆ ಇದರ ಮಹತ್ವವನ್ನ ತಿಳಿಯದೆ ಕೆಲವರು ಹಾರಿ ಹಾರಿ ಹೋಗ್ತಿರ್ತಾರೆ. ಅವರಿಗೆ ಇದರ ಮಹತ್ವವೇ ಅವರಿಗೆ ಗೊತ್ತಿಲ್ಲ. ಅದನ್ನಿಲ್ಲಿ ತಿಳಿಸ್ತಾ ಇದ್ದಾರೆ. ಭರತ ಭೂಮಿ ಏನಿದೆ ಅಲ್ಲ, ಆ ಭರತ ಭೂಮಿಯಲ್ಲಿ ನಿನ್ನ ಅನುಗ್ರಹದಿಂದ ನಾನು ಇಲ್ಲಿ ಹುಟ್ಟಿದ್ದೇನೆ. ವೈಷ್ಣವನಾಗಿ ಹುಟ್ಟಿದ್ರು ಬರೇ ಪಾಪ ಕರ್ಮದಲ್ಲಿ, ಯತಿಹಾಪಿ ಸದೈವ ಪಾಪ ಚಿತ್ತೇ, ಪಾಪ ಮಾಡೋದ್ರಲ್ಲೇ ನನ್ನ ಆಸಕ್ತಿ, ಅದರಲ್ಲೇ ನನ್ನ ಮನಸ್ಸು, ಕೆಟ್ಟ ವಿಚಾರದಲ್ಲೇ ನನ್ನ ಮನಸ್ಸು. ಹಾಗಿದ್ದಾಗ ಪಶುಗಳಿಗೂ ಮತ್ತು ಸಾಮಾನ್ಯ ವ್ಯಕ್ತಿಗೂ ಯಾವ ವಿಧವಾದ ವ್ಯತ್ಯಾಸವೂ ಇಲ್ಲ. ಪಶುಗಳು ಅಷ್ಟೇ, ಅವಕ್ಕೇನ್ ಜ್ಞಾನ ಇರೋದಿಲ್ಲ, ಎಲ್ಲಿ ಬೇಕಲ್ಲಿ ತಿಂತಾವೆ, ಎಲ್ಲಿ ಬೇಕಲ್ಲಿ ಊಟ ಮಾಡ್ತಾವೆ, ಮಲ್ಕೊಂತಾವೆ. ನಾವು ಹಂಗೆ ಆಗ್ಬಿಟ್ಟಿದ್ದೀವಿ. ವಿವೇಕ ಅನ್ನೋದೇ ನಮ್ಮಲ್ಲಿ ಇಲ್ಲ. ಯಾರ ಹತ್ರ ತಿನ್ನಬೇಕು, ಎಲ್ಲಿ ತಿನ್ನಬೇಕು, ಎಷ್ಟ್ ಕಡೆ ತಿನ್ನಬೇಕು, ಎಲ್ಲಿ ತಿನ್ನಬಾರ್ದು, ಈ ಪದಾರ್ಥ ತಿನ್ನಬೇಕೋ ತಿನ್ನಬಾರ್ದು, ಯಾವ ವ್ಯತ್ಯಾಸವೂ ನನ್ನಲ್ಲಿಲ್ಲ. ಸ್ವಾಮಿಗಳು ನೋಡ್ರಿ, ನಮ್ಮ ಸಲುವಾಗಿ ಹೇಳ್ತಾ ಇದ್ದಾರೆ. ನಾವ್ ಇವತ್ತು ಕಲಿಯುಗದ ಜನ ಹಂಗೆ ಇರೋದು. ಆಹಾರದ ವಿಧಿ ನಿಷೇಧಗಳೇ ಇಲ್ಲ. ಮನಸ್ಸು ಹಾಳಾಗ್ಲಿಕ್ಕೆ ಮೊದಲನೇ ದೋಷ ಅದು ಆಹಾರ. ಆಹಾರದಲ್ಲಿ ನಮಗೆ ಒಂದು ಹಿಡಿತ ಇಲ್ಲ. ಆಹಾರದಲ್ಲಿ ನಿರಾಹಾರ ಕೃಷ್ಣ ಪರಮಾತ್ಮ ಅದರ ಸಲುವಾಗಿ ನಮ್ಮ ಸಲುವಾಗೇ ಹೇಳಿರುವಂಥದ್ದು ಭಗವದ್ಗೀತೆಯಲ್ಲಿ, ನಿರಾಹಾರಸ್ಯ ದೇಹಿನ. ಜ್ಞಾನಿಗಳು, ಸ್ವಾಮಿಗಳು ಇವರೆಲ್ಲ ಬಹಳ ಕಡಿಮೆ ಊಟ ಮಾಡ್ತಾರೆ. ಅಷ್ಟೇ ಅಲ್ಲ, ಶಾಸ್ತ್ರ ವಿಹಿತವಾದ ಪದಾರ್ಥಗಳನ್ನ ಮಾತ್ರ ಸ್ವೀಕಾರ ಮಾಡ್ತಾರೆ, ಅದು ಬಹಳ ಕಡಿಮೆ ತಿಂತಾರೆ. ಯಾಕೆ ಅಂದ್ರೆ ಮನಸ್ಸು ಹಾಳಾಗೋದೇ ಕೆಟ್ಟ ಆಹಾರದಿಂದ. ಅದಕ್ಕೆ ಎಚ್ಚರ ಎಚ್ಚರ ಅಂತಾರೆ ವಿಜೇಂದ್ರ ಸ್ವಾಮಿಗಳು. ಸುಕೃತೇ ಭಾರತ ಭೂತಲೇ ವರಿಷ್ಠ, ಇಡೀ ಭೂಮಿಯಲ್ಲೇ ಬಹಳ ಶ್ರೇಷ್ಠವಾದದ್ದು ರತ್ನ ಇದ್ದ ಹಾಗೆ ಅದು ಭಾರತ ವರ್ಷ. ಇಂತಹ ಪುಣ್ಯ ಭೂಮಿಯನ್ನ ಹಿಮಾಲಯ ಇದೆ, ಎಂಥ ಅತ್ಯದ್ಭುತವಾದ ಕ್ಷೇತ್ರ ಬದ್ರಿನಾಥ, ಬದ್ರಿನಾರಾಯಣ, ವೆಂಕಟರಮಣ ಎಲ್ಲ ಇರೋದು ಎಲ್ಲಿ? ಉಡುಪಿ ಕೃಷ್ಣ, ಪಂಢರಪುರ, ಜಗನ್ನಾಥಪುರಿ, ಎಂತೆಂಥ ಅತ್ಯದ್ಭುತವಾದ ಕ್ಷೇತ್ರಗಳು, ಕಾಶಿ, ಹರಿದ್ವಾರ, ಒಂದ ಎರಡ ಪ್ರಯಾಗ, ಕೊಲ್ಲಾಪುರ, ಎಂಥೆಂಥ ಕ್ಷೇತ್ರಗಳು ಈ ಭಾರತ ವರ್ಷದಲ್ಲಿ ನಾವು ಕಾಣ್ತಾ ಇದ್ದೀವಿ, ಎಂತೆಂಥ ಜ್ಞಾನಿಗಳು ಬಂದೋಗಿದ್ದಾರೆ. ಜಯತೀರ್ಥರು, ವ್ಯಾಸರಾಜರು, ವಾದಿರಾಜರು, ರಾಘವೇಂದ್ರ ಸ್ವಾಮಿಗಳು, ರಘೋತ್ತಮರು, ಎಂತೆಂಥ ಪುರಂದರದಾಸರು, ವಿಜಯದಾಸರು, ಗೋಪಾಲದಾಸರು ಎಲ್ಲಿ ಬಂದಿದ್ದಾರೆ. ಅಂತಹ ಅತ್ಯದ್ಭುತವಾದ ಜ್ಞಾನಿಗಳ ಬೀಡು, ಭಗವಂತ ಸಾಕ್ಷಾತ್ತಾಗಿ ಅವತಾರ ಮಾಡಿರುವಂಥದ್ದು, ದೇವತೆಗಳ ಅವತಾರ ಮಾಡಿರುವಂಥದ್ದು ಈ ಕರ್ಮಭೂಮಿ. ಅಂತಹ ಕರ್ಮಭೂಮಿಯ ಮಹತ್ವವೇ ನನಗೆ ಗೊತ್ತಿಲ್ಲ. ಅವರಿಗೆಲ್ಲ ನಮ್ಮ ಸಲುವಾಗಿ ಹೇಳ್ತಾ ಇದ್ದಾರೆ. ಇವತ್ತಿನ ಕಲಿಯುಗ ಜನ ಸ್ವಭಾವವನ್ನು ಅವತ್ತೇ ತಿಳಿಸಿದ್ದಾರೆ ವಿಜೇಂದ್ರ ಸ್ವಾಮಿಗಳು. ಸುಕೃತೇ ಭಾರತ ಭೂತಲೆ ವರಿಷ್ಠ, ವಿಶಿಷ್ಟವಾದ ಸ್ಥಾನದಿಂದ ಕೂಡಿರುವಂತಹ ಈ ಭೂಮಿಯ, ಭರತಖಂಡದ ಕರ್ಮಭೂಮಿಯ ಮಹತ್ವವೇ ನಮಗೆ ಗೊತ್ತಿಲ್ಲ. ಮುಂದೆ ಹೇಳ್ತಾರೆ, ಇಹ ಭಾರತ ಭೂತಲೇತಿ ಪುಣ್ಯೇ ದ್ರವಿಣ ಸ್ತ್ರೀ ಸುತ ಪೂರ್ವಕೇಶು ಮಾಯಾ ಅಲಮೇಕ ದಿನಂ ವಿಮುಚ್ಯ ವಾಪ್ಮೇ ತವ ಪಾದಾಬ್ಜರತಿಂ ಪ್ರದೇಹಿ ದೇಹಿ. ನಾವೇನಾಗಿದ್ದೀವಿ? ಐಶ್ವರ್ಯ, ಸ್ತ್ರೀ, ಮಕ್ಕಳು, ಬಂಧುಗಳು, ಇವುಗಳಲ್ಲೇ ಶೀಘ್ರವಾಗಿ ಮೋಹ. ನನ್ನ ಹೆಂಡತಿ, ಏನ್ ಅಭಿಮಾನ, ನನ್ನ ಮಕ್ಕಳು, ನನ್ನ ಮನೆ, ನನ್ನ ಹಣ, ನನ್ನ ಸಂಪತ್ತು, ಬರೇ ಅದರ ಕಡೆನೇ ಗಮನ. ಎಲ್ಲೇ ನೋಡ್ರಿ, ಯಾರೇ ನೋಡ್ರಿ, ಬರೇ ಅದನ್ನೇ ಮಾತಾಡ್ತಿರ್ತಾರೆ. ಭಗವಂತನ ಸ್ಮರಣೆ ಇಲ್ಲೇ ಇಲ್ಲ, ಇನ್ನೊಬ್ಬರಿಗೆ ಹಿತ ಬಯಸೋದಿಲ್ಲೇ ಇಲ್ಲ. ವಿಜೇಂದ್ರ ಸ್ವಾಮಿಗಳು ಹೇಳ್ತಾರೆ, ಇಂತಹ ಎಲ್ಲರ ಮೋಹ ಜಾಲದಲ್ಲಿ ನಾನು ಬಿದ್ದು ಬಿದ್ದು ಒದ್ದಾಡ್ತಾ ಇದ್ದೇನೆ. ಅದು ನಮ್ಮ ಸಲುವಾಗಿ ಹೇಳಿರುವಂತಹ ಮಾತು. ಆ ಮಾತನ್ನ ಇನ್ನೂ ಒಂದು ಮಾತು ಹೇಳ್ತಾರೆ, ಮೋಕ್ಷ ಸಾಧನಭೂತವಾಗಿರುವಂತಹ ಕರ್ಮಭೂಮಿ ಈ ಭಾರತ ಭೂಮಿ. ಇಲ್ಲಿ ನೀವು ಮಾಡುವಂತಹ ಸ್ವಲ್ಪೇ ಪುಣ್ಯ ಇರಲಿ, ಅದು ವಿಶಿಷ್ಟವಾದ ಫಲವನ್ನ ಕೊಡುವಂಥದ್ದು. ಇಹ ಭಾರತ ಭೂತಲೇ ಅತಿ ಪುಣ್ಯೇ ಅಂದ್ರು. ಸ್ವಲ್ಪ ಕೆಲಸ ಮಾಡಿದ್ರು ಸಾಧನ ಅದು ಅತಿಯಾದ ಫಲವನ್ನ ಕೊಡುವಂಥದ್ದು. ಅಶ್ವಮೇಧ ಫಲ ಅಂತಾರೆ ಸಂಧ್ಯಾವಂದನೆ ಮಾಡಿದ್ರೆ. ನಾವು ಮಾಡೋದಿಲ್ಲ ಅಂತ ಗೊತ್ತು ಶಾಸ್ತ್ರಕಾರರಿಗೆ, ಅದಕ್ಕೆ ಅವ್ರು ಹೇಳಿದ್ದಾರೆ ಅಶ್ವಮೇಧ ಫಲ ಅಂದ್ರೆ ಅಷ್ಟರ ಮಾಡ್ಲಿ, ಭಗವಂತನ ಸ್ಮರಣೆಯನ್ನ ಮಾಡ್ಲಿ. ಸರಿಯಾಗಿ ಮೂರು ಕಾಲದಲ್ಲಿ ಸಂಧ್ಯಾವನೆ ಮಾಡಿದ್ರೆ ಗಾಯತ್ರಿ ಜಪದ ಸಿದ್ಧಿ ಅದರ ಮುಂದೆ ಯಾವುದೂ ಇಲ್ಲ. ಅದನ್ನು ಇವತ್ತು ಬಿಟ್ಬಿಟ್ಟಿದ್ದಾರೆ ಎಲ್ರು. ಅದಕ್ಕೆ ಎಚ್ಚರ ಎಚ್ಚರ. ಅದಕ್ಕೆ ವಿಜೇಂದ್ರ ಸ್ವಾಮಿಗಳು ಕೇಳ್ತಾರೆ, ಅಂತಹ ಪವಿತ್ರವಾದ ಭಾರತ ಭೂಮಿಯಲ್ಲಿ ನಾನು ಅವತಾ ಹುಟ್ಟಿದ್ದೀನಿ, ನಾನು ಇನ್ನು ಕೇಳೋದು ಏನು, ಬಹಳ ಏನ್ ಕೇಳೋದಿಲ್ಲ. ತವ ಪಾದಾಬ್ಜ ರತಿಂ ಪ್ರದೇಹಿ ದೇಹಿ, ನಿನ್ನ ಪಾದದಲ್ಲಿ ನನಗೆ ಭಕ್ತಿಯನ್ನ ಕೊಡು, ಬೇರೆ ನಾನು ಇನ್ನೇನು ಕೇಳೋದಿಲ್ಲ. ಅಂದ್ರೆ ವಿಜೇಂದ್ರ ಸ್ವಾಮಿಗಳ ಒಂದು ವಿಶಿಷ್ಟವಾದ ಪ್ರಾರ್ಥನೆ ಹೇಗಿದೆ ನೋಡಿ.
ಭಗವಂತ ಕೊಟ್ಟಾಗ, ಅವಕಾಶ ಕೊಟ್ಟಾಗ ಒಳ್ಳೆ ಸಾಧನೆ ಮಾಡಬೇಕು. ಈ ಭರತ ಭೂಮಿಯಲ್ಲಿ ಹುಟ್ಟಿದಾಗ ಒಳ್ಳೆ ಸಾಧನೆಯನ್ನು ಮಾಡಬೇಕಪ್ಪ. ನಮ್ಮ ಕನಕದಾಸರು ಒಂದ್ ಕಡೆ ಒಂದ್ ಮಾತು ಹೇಳ್ತಾರೆ, ಹೆಂಡಿರಿಲ್ಲಿ ಮಕ್ಕಳಿಲ್ಲಿ ಮಂಡೆ ತುಂಬ ಬಂಧು ಬಳಗ ಇಲ್ಲೇ ಇರುವರೋ, ಕಂಡು ಯಮನ ದೂತರೆಳೆದು ಹಿಂಡಿ ಹಿಂಪಿ ಮಾಡುವಾಗ ಕಂಡು ಬಿಡಿಸಿ ಕೊಂಬರಾರು ಕೀರ್ತಿ ಅಪ ಕೀರ್ತಿಗಳೆರಡೆ ಏನು ಬರುವುದು ಏನು ಬರುವುದೋ ಸಂಗಡೇನು ಬರುವುದೋ. ಎನ್ನದೆಂದು ತನ್ನದೆಂದು ಮಾತು ಮಾತಿಗೆ ಹೇಳ್ತಿರ್ತಾರೆ ಕೆಲವರಂತೂ, ನಂದೇ ರೀ ಎಲ್ಲ, ನಮ್ಮ ಮನೆಯೊಳಗ್ ನಂದೇ ಎಲ್ಲ, ಇದು ನಮ್ಮನಿನೇ, ನಾನ್ ಹೇಳ್ದಂಗೆ ಎಲ್ಲ ನಡೆಯೋದು ಅಂತ ಎಲ್ಲಾ ಕಡೆ ಹೇಳ್ಕೊಂಡು ಓಡಾಡ್ತಿರ್ತಾರೆ. ಅದನ್ನೇ ಹೇಳಿದ್ರು ಕನಕದಾಸರು, ಎನ್ನದೆಂದು ತನ್ನದೆಂದು ಹೊನ್ನು ಹೆಣ್ಣು ಮಣ್ಣಿಗಾಗಿ ಖನ್ನವಾಗಿ ಬಾಯಿ ಬಿಡುತ್ತ ಬಂದೆ ಮೋಹವ, ತನುತದಲ್ಲಿ ಪರಹಿತಾರ್ಥ ಮಾಡಿ ಪುಣ್ಯ ಪಡೆಯೋ ನೀನು, ಮುಂದೆ ಕ್ಯೂರ ಯಮನ ಕೂಪದಲ್ಲಿ ನೀನು ಕೆಡಲು ಬೇಡ ಮನುಜ, ಏನು ಬರುವುದು ಏನು ಬರುವುದೋ ಸಂಗಡೇನು ಬರುವುದೋ, ದಾನ ಧರ್ಮ ಮಾಡಿ ಬಹುನಿ ದಾನಿ ಎನಿಸಿಕೊಳ್ಳೋ ಮನುಜ, ಏನು ಬರುವುದೋ. ಐಶ್ವರ್ಯ, ಸ್ತ್ರೀ, ಮಕ್ಕಳು, ಬಂಧು ಬಾಂಧವರು ಇದರಲ್ಲೇ ನಾನು ಮುಳುಗೋಗ್ಬಿಟ್ಟಿದ್ದೇನೆ. ಇದನ್ನ ಬಿಡಿಸಿ ಮೋಕ್ಷ ಸಾಧನ ಭೂತವಾಗಿರುವಂತಹ ಭರತ ಭೂಮಿಯಲ್ಲಿ ನನ್ನ ಹುಟ್ಟಿಸಿದ್ದೀಯ, ಪವಿತ್ರವಾದ ಭೂಮಿಯಲ್ಲಿ ನಿನ್ನ ಪಾದದಲ್ಲಿ ನನಗೆ ಯಾವಾಗ್ಲೂ ಭಕ್ತಿ ಇರೋ ಹಾಗೆ ಮಾಡು, ಭಕ್ತಿಯನ್ನ ಕೊಡು ಅಂತ ಕೇಳ್ಕೊಂತಾರೆ. ಇನ್ನು ಮುಂದೆ ಹೇಳ್ತಾರೆ, ರಮಯಾಪ್ಯ ಗಣೀಯ ವಸ್ತು ಜಾತಂ ವಿವಿಧಂ ಪ್ರಾಹುರನಲ್ಪ ಪುಣ್ಯ ಭಾಜಃ ತವ ಸದ್ಗುಣ ಜಾತ ಮನ್ಯಧನ್ಯತ ಮಮ ದುರ್ವಾರ ದುರಂತ ಪಾಪ ಜಾತಂ. ರಮಾದೇವಿ, ಲಕ್ಷ್ಮೀದೇವಿ ಭಗವಂತನ ಗುಣಗಳನ್ನ ಇವತ್ತಿಗೂ ಎಣಿಸ್ತಾ ಇದ್ದಾಳಂತೆ, ಇನ್ನೂ ಎಣಿಸ್ಲಿಕ್ಕೆ ಸಾಧ್ಯ ಆಗಿಲ್ಲಂತೆ. ಅಂತಹ ಅವನು ಭಗವಂತ ಲಕ್ಷ್ಮೀಪತಿ, ಶ್ರೇಯಃಪತ್ತೇ ನಿತ್ಯ ಗಣಿತ ಗುಣಮಾಣಿಕ್ಯ ಅಂತ ನ್ಯಾಯಸುಧಾದಲ್ಲಿ ಜಯತೀರ್ಥರು ಹೇಳದ ಹಾಗೆ ಲಕ್ಷ್ಮೀಪತಿಯಾಗಿರುವಂತಹ ಭಗವಂತನ ಗುಣಗಳನ್ನ ಲಕ್ಷ್ಮೀದೇವಿ ಇವತ್ತೂ ಎಣಿಸ್ತಾ ಇದ್ದಾಳೆ. ಜ್ಞಾನಿಗಳ ಮಾತಿದು, ಇನ್ನೂ ಎಣಿಸ್ಲಿಕ್ಕೆ ಸಾಧ್ಯ ಆಗಿಲ್ಲ. ಅಂಥದ್ರಲ್ಲಿ ಆ ಗುಣಗಳ ಸಮುದಾಯವನ್ನ ನಾನ್ ಹೇಗೆ ಎಣಿಸ್ಲಿಕ್ಕೆ ಸಾಧ್ಯ? ಒಂದು ಭಗವಂತನ ಸದ್ಗುಣಗಳ ಸಮುದಾಯ, ಇನ್ನೊಂದು ಎರಡನೇದಾಗಿರುವಂಥದ್ದು ನಂದು ದುರ್ಗುಣಗಳ ಸಮೂಹ. ಭಗವಂತನಿಗೂ ನನಗೂ ಒಂದೇ ವ್ಯತ್ಯಾಸ ಅಂತಾರೆ. ಏನು? ಭಗವಂತ ಸದ್ಗುಣಪೂರ್ಣ, ನಾನು ಮಮ ದುರ್ವಾರ ದುರಂತ ಪಾಪಜಾತ, ದುರ್ಗುಣದಿಂದ ಕೂಡಿದ್ದೀನಿ. ನಮ್ಮ ಸಲುವಾಗಿ ಹೇಳ್ತಾ ಇದ್ದಾರೆ ನಾವು ಹೀಗಿದ್ದೀವಿ ಅಂತ ವಿಜೇಂದ್ರ ಸ್ವಾಮಿಗಳು. ಅಂದ್ರೆ ಭಗವಂತ ಸದ್ಗುಣಗಳಿಂದ ಕೂಡಿರುವಂಥವನು, ಕಲ್ಯಾಣ ಗುಣಗಣ ಪರಿಪೂರ್ಣ, ದೋಷ ದೂರ. ಭಗವಂತ ಅನ್ನೋ ಶಬ್ದಕ್ಕೆ ಅರ್ಥ ದೋಷ ದೂರನಾಗಿರುವಂಥವನು. ಗುಣಪೂರ್ಣ ಅಂತ ತಿಳಿಯೋದು ಎಷ್ಟು ಮುಖ್ಯನೋ ಅದಕ್ಕಿಂತಲೂ ನೂರು ನೂರು ಪಟ್ಟು ಇಂಪಾರ್ಟೆಂಟ್, ಮುಖ್ಯವಾದ ವಿಷಯ, ಯಾವ ದೋಷಗಳು ಭಗವಂತನಲ್ಲಿಲ್ಲ. ದೋಷ ಇಲ್ಲದೆ ಇರುವಂಥವನು, ಜೊತೆಗೆ ಗುಣಪೂರ್ಣನಾಗಿರುವಂಥವನು, ಸಚ್ಚಿದಾನಂದ ಮೂರ್ತಿಯಾಗಿರುವಂಥವನು ಅಂತ ತಿಳಿಯೋದು ಅತ್ಯಂತ ಅವಶ್ಯಕ. ಭಗವಂತ ನೀನು ಅಂಥವನು, ನಾನು ದುರ್ಗುಣಗಳ ಸಮೂಹದಿಂದ ಕೂಡಿರುವಂಥವನು ಅಂತ ಹೇಳ್ತಾರೆ. ಇನ್ನೂ ಸುಮಾರು 6-8 ಪದ್ಯಗಳಿದ್ದಾವೆ, ಅದನ್ನ ನಾಳಿನ ದಿವಸ ನೋಡ್ಲಿಕ್ಕೆ ಪ್ರಯತ್ನ ಮಾಡೋಣ.